ಪಾರಿವಾಳ ಶೋಕಿ ಕಲ್ತ ಮೇಲೆ ಸಾಕಬೇಕು ಅಂತ ಡಿಸೈಡ್ ಆದಮೇಲೆ ನಾವು ಏನು ಮಾಡಬೇಕು ಫಸ್ಟು ಅಂತ ಎಷ್ಟೋ ಜನಕ್ಕೆ ಇದಿರುತ್ತೆ. ಪಾರಿವಾಳ ಏನೋ ಎಲ್ಲಿಂದನಾದ್ರು ತಂದುಬಿಡ್ತೀರ, ಕೆಲವೊಬ್ಬರು ನಿಮಗೆ ಕರೆಕ್ಟಾಗಿ ಜೊತೆ ಇರೋದನ್ನೇ ಕೊಟ್ಬಿಡ್ತಾರೆ. ಇನ್ನು ಕೆಲವೊಂದು ಸರಿ ನೀವೇನು ಮಾಡ್ತೀರಾ, ನೀವೇ ಸಪ್ರೇಟಾಗಿ ಗಂಡು ತರ್ಬೋದು, ಸಪ್ರೇಟಾಗಿ ಹೆಣ್ಣು ತರ್ಬೋದು. ನಿಮಗೆ ಎಷ್ಟೋ ದಿನದವರೆಗೂ ಗಂಡು ಯಾವುದು ಹೆಣ್ಣು ಯಾವುದು ಅನ್ನೋದು ಕನ್ಫ್ಯೂಸಲ್ಲೇ ಇರ್ತೀರ, ತುಂಬ ತಪ್ಪುಗಳು ಮಾಡ್ತೀರಾ. ಹಾಗಾಗಿ ನಿಮಗೆ ಯಾರಾದರೂ ಕರೆಕ್ಟಾಗಿ ಜೊತೆನೇ ಯಾರಾದರೂ ಕೊಟ್ಟರೆ ತುಂಬ ಒಳ್ಳೆಯದು. ಅದು ಎಂಥದಾರ ಆಗಿರಲಿ, ಅದು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ಲೋ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ, ನಿಮ್ಮ ಹತ್ರ ಬಜೆಟ್ ಎಷ್ಟಿರುತ್ತೋ ದುಡ್ಡು ಎಷ್ಟಿರುತ್ತೋ ಆ ದುಡ್ಡಿಗೆ ಸರಿಯಾಗೇ ತೊಗೊಂಬರ್ರಿ. ಕೆಲವೊಬ್ಬರು ಫ್ರೀ ಕೊಟ್ಟರೆ ಓಕೆ, ಕೆಲವೊಬ್ರು ದುಡ್ಡಿಗೆ ಕೊಟ್ಟರೆ ಓಕೆ, ನಿಮ್ಮ ಬಜೆಟಿಗೆ ತಕ್ಕನಂಗೆ ತರ್ರಿ. ಯಾರಾದರೂ ನಿಮಗೆ ಹೊಸ್ತ ಸಾಕ್ತಾ ಇರಬೇಕಾದ್ರೆ ಅಷ್ಟು ಇಷ್ಟು ಏನಾರು ಹೇಳಿದರೆ ನಿಮಗೆ ಅನುಕೂಲ ಇದ್ದರೆ ತೊಗೊಳ್ರಿ. ನಾನು ಹೇಳೋದು ನಿಮ್ಮ ನಿಮ್ಮ ಐಡಿಯಾ ಅದು, ನಾನೇನು ಹೇಳೋಕ್ಕೆ ಬರಲ್ಲ. ತೊಗೊಂಡು ಬಂದಮೇಲೆ ಸರಿಯಾಗಿ ಫಸ್ಟು ಅವನ್ನ ಮೇಂಟೈನ್ ಮಾಡಿರಿ. ಯಾವುದೇ ಕಾರಣಕ್ಕೂ ತಂದೆ ಅಂತ ಹೇಳ್ಬಿಟ್ಟು ದಿನಕ್ಕೆ ಮೂರಿಂದ ನಾಲ್ಕು ಸರಿ ಅವನ್ನ ಹೊರಗಡೆನೇ ಬಿಡೋದು, ಹಗಲೆಲ್ಲ ಮುಟ್ಟೋದು, ಹಗಲೆಲ್ಲ ಕೈಯಲ್ಲಿ ಹಿಡ್ಕೊಳೋದು, ಹಿಚ್ಕಾಡೋದು. ಯಾಕೆ ಅಂದರೆ ಅವು ಒಂದು ಗಂಡು ಹೆಣ್ಣು ಜೊತೆನೇ ಇದ್ದಾಗ ಏನಾಗುತ್ತೆ, ಮೊಟ್ಟೆಗೆ ಬಂದಿರೋಂಥ ಚಾನ್ಸಸ್ ಇರುತ್ತೆ. ನೀವು ಹೆಣ್ಣು ಹಿಡ್ಕೊಂಡು ತೂರೋದು, ಗಂಡು ಹಿಡ್ಕೊಂಡು ತೂರೋದ್ರಿಂದ ಅದಕ್ಕೆ ಡ್ಯಾಮೇಜಸ್ ಆಗುವಂಥ ಚಾನ್ಸಸ್ ಇರ್ತವೆ, ರೆಕ್ಕೆ ನೋವು ಮಾಡ್ಕೊತವೆ. ನೋಡಿರಿ, ಹೊಸ್ತ ಸಾಕ್ತಿರೋಂಥ ಪ್ರತಿಯೊಬ್ಬರು ತಗೋ ಹೋಗಿ ನೀವು ಪಾರಿವಾಳನ ನೋಡಿರಿ, ಆಲ್ಮೋಸ್ಟು ರೆಕ್ಕೆ ಟ್ಯೂಬೆಲ್ಲ ಒಡೆದೋಗಿರ್ತವೆ, ರಕ್ತ ರಕ್ತ ಆಗ್ಬಿಟ್ಟಿರುತ್ತೆ. ಯಾಕೆ ಅಂದರೆ ಅವರು ಆ ರೀತಿ ಹಿಂಸೆ ಕೊಡ್ತಾ ಇರ್ತಾರೆ. ಬಟ್ ಅವ್ರಿಗೆ ಒಂದು ಕಡೆ ಪ್ರೀತಿ ಇದ್ರೂ ಒಂದು ಕಡೆ ಅವರಿಗೆ ನಾವು ಏನು ಮಾಡಬೇಕು, ಹೆಂಗೆ ಇಟ್ಕೋಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದು ಐಡಿಯಾ ಇರೋದಿಲ್ಲ. ಹಾಗಾಗಿ ತಪ್ಪುಗಳೆಲ್ಲ ನಡೀತವೆ. ನೀವು ಹೊಸಬ್ರೇ ಆಗಿದ್ರು, ನೀವು ಸಣ್ಣವರೇ ಆಗಿದ್ರು ಒಂದು ತಿಳ್ಕೊಳ್ರಿ, ಅದು ಒಂದು ಚಿಕ್ಕ ಪಕ್ಷಿ, ಅದನ್ನು ಜಾಸ್ತಿ ಕೈಯಲ್ಲಿ ಹಿಡ್ಕೊಳೋದು, ಹಿಚ್ಕಾಡೋದು, ತೂರೋದು ಮಾಡೋಕೆ ಹೋಗ್ಬಾರ್ದು. ಫಸ್ಟು ಬೇಸಿಕ್ ಏನಂದರೆ ನೀವು ಕ್ಲೀನಾಗೆ ಗೂಡಲ್ಲಿ ಒಂದು ಗೂಡು ಮಾಡಿಕೊಂಡು ಸೇಫ್ಟಿ ಇರಬೇಕು. ಬೆಕ್ಕಿಂದ ತೊಂದರೆ ಆಗ್ಲಂಗೆ, ಯಾರದೇ ಕಳ್ತನ ಆಗ್ಲಂಗೆ, ನಾಯಿಗಳಿಂದ ದೂರ, ಎಲ್ಲದರಿಂದ ನೋಡಿಕೊಂಡು ಕ್ಲೀನಾಗಿ ಮೇಂಟೈನ್ ಮಾಡೋಕ್ಕೆ ಜಾಗ ಐತೆ ನಿಮ್ಮ ಹತ್ರ, ನಿಮ್ಮ ಹತ್ರ ಸ್ವಂತ ಜಾಗ ಐತೆ, ಯಾರಿಂದನೂ ತೊಂದರೆ ಇಲ್ಲ ಅನ್ನೋದೆಲ್ಲ ನಿಮಗೆ ಗೊತ್ತಿದ್ದರೆ ಪಾರಿವಾಳನ ಕ್ಲೀನಾಗಿ ಇಟ್ಕೊಳ್ರಿ. ಅದಾದಮೇಲೆ ನೀವೇನು ಮಾಡಿರಿ, ಅವಕ್ಕೆ ಜಸ್ಟು ಮಾರ್ನಿಂಗ್ ಒಂದು ಒನ್ ಅವರ್, ಸಾಯಂಕಾಲ ಒಂದು ಟೂ ಅವರ್ಸು ಹೊರಗಡೆ ಬಿಟ್ಟು ಮೇಯ್ಸೋದು ಕಲೀರಿ. ಅವು ತಿಂತವೆ ಅಂತ ನೀವು ಎಲ್ಲ ಥರ ಕಾಳುಗಳೆಲ್ಲ ಹಾಕೋಕೆ ಹೋಗ್ಬೇಡ್ರಿ. ಸ್ವಲ್ಪ ದಿನದವರೆಗೂ ರಾಗಿ ಮೇಂಟೈನ್ ಮಾಡಿರಿ, ರಾಗಿ ತಂದು ಹಾಕ್ರಿ, ನೀರಿಡ್ರಿ, ಕುಡ್ಕೊಂಡು ಅವು ಪಾಡಿಗೆ ಅವು ಇರಲಿ. ಗೂಡೊಳಗಡೆ ಅವಕ್ಕೆ ಒಂದು ಗೂಡು ಸೆಟ್ ಮಾಡಿದ್ಮೇಲೆ ಅವಾಗವೇ ಆ ಗೂಡಿಗೆ ಹೋಗೋದು ಬರೋದು ಮಾಡ್ತವೆ. ಅಷ್ಟೆಲ್ಲ ಕಲ್ಕೊಳ್ರಿ. ಕೊನೆಗೆ ನೀವು ಜೊತೆ ಸಾಕಿ ಮರಿ ಮಾಡಿಸ್ಕೊಬೇಕು ಅಂತಿದ್ರೆ ಅವಾಗವೇ ಅವು ಪ್ರೊಸೆಸ್ ಅವು ಮಾಡ್ಕೊತವೆ. ಕ್ಲೀನಾಗಿ ಗೂಡಲ್ಲಿ ಹುಲ್ಲು ಗಿಲ್ಲೆಲ್ಲ ತಂದು ನೀವು ಮುಂದ್ಗಡೆ ಹಾಕ್ಕೊಂಡ್ರೆ ಅವೆಲ್ಲ ಕಚ್ಕೊಂಡು ಹೋಗಿ ಗೂಡಲ್ಲಿ ಇಟ್ಕೊಂಡು ಮೊಟ್ಟೆ ಇಟ್ಟು ಮರಿ ಮಾಡೋಂಥ ಚಾನ್ಸಸ್ ಅವೇ ಇರ್ತವೆ. ನೀವು ಮೊಟ್ಟೆ ಮುಟ್ಟೋದಾಗಿರ್ಬೋದು, ಇಲ್ಲ ನೀವೇ ಹಗ್ಲೆಲ್ಲ ಹೋಗ್ಬಿಟ್ಟು ಅವಿಗೆ ಡಿಸ್ಟರ್ಬ್ ಮಾಡಿದರೆ ಅವೇನಾಗ್ತವೆ, ಕೂರೋದನ್ನ ನಿಲ್ಲಿಸ್ಬಿಡ್ತಾವೆ ಮೊಟ್ಟೆ ಮೇಲೆ. ಇದಾಯಿತು. ಇವಾಗ ಬ್ರದರ್ ನಾನು ಫಸ್ಟು ಆರಿಸ್ಕೊಂಡು ಆಮೇಲೆ ಜೊತೆ ಮಾಡ್ಕೊತೀನಿ, ಈಗ ನನಗೆ ಜೊತೆ ಬೇಡ ಅನ್ನೋದಾದರೆ ಎಲ್ಲರೂ ನಿಮಗೆ ಗೊತ್ತಿರೋರ ಹತ್ರ ಒಂದು ಮೂರಿಂದ ನಾಲ್ಕು ಮರಿಗಳ್ನ ತಗೊಂಬಂದು ಅವನ್ನ ರೆಕ್ಕೆ ಕಟ್ ಮಾಡಿದರೆ ರೆಕ್ಕೆನ ಕಿತ್ಕೊಂಡು ಕೊಟ್ಟು, ಇಲ್ಲಾಂದರೆ ರೆಕ್ಕೆನ ಯಾರ ತಗಾರು ಕಟ್ಟಿಸ್ಕೊಂಡು, ಅದಾಗ ಒಂದು ಹದಿನೈದು ದಿನ ಆದಮೇಲೆ ನಿಮ್ಮ ಜಾಗಕ್ಕೆ ನಿಮ್ಮ ಎಲ್ಲಿ ಕೂರಬೇಕು ಅಂತ ಇರ್ತಾವೆ ಅಲ್ಲಿ ಬಿಡ್ಕೊಂಡು ಮೆಶ್ ಒಳಗಡೆ ಹಾಕೊಂಡು ರೂಢಿ ಮಾಡಿ ಅವನ್ನ ಫ್ರೀ ಬಿಟ್ಬಿಡ್ರಿ. ಒಂದು ಹದಿನೈದು ದಿನ ಆದಮೇಲೆ ಫಸ್ಟ್ ಒಂದು ಬಿಡ್ರಿ, ಮೂರು ಮೆಶ್ ಒಳಗಡೆ ಇಟ್ಕೊಳ್ರಿ. ನೆಕ್ಸ್ಟು ಎರಡು ಪಾರಿವಾಳ ಬಿಡ್ರಿ, ಎರಡು ಮೆಶ್ ಒಳಗೆ ಬಿಡ್ಕೊಳ್ರಿ. ಹಿಂಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಬಿಡ್ಕೊಂಡು ಯಾವುದೇ ಕಾರಣಕ್ಕೂ ನೀವು ಅವನ್ನ ಗಾಬರಿ ಮಾಡಿ ತೂರಬಾರ್ದು. ಅವೇನಾಗ್ತವೆ, ಎರಡೆರಡು ರೌಂಡ್ ಮೂರು ಮೂರು ರೌಂಡ್ ಹೊಡೆದು ನಿಮ್ಮ ಮನೆ ಮೇಲೆ ರೂಢಿ ಆಗೋ ಚಾನ್ಸಸ್ ಇರುತ್ತೆ ಮನೆಗೆ. ಇವೆಲ್ಲ ಪ್ರೊಸೆಸ್ ಇರ್ತವೆ. ಹೋಗ್ತಾ ಹೋಗ್ತಾ ಏನಾಗ್ತಾವೆ ಅವು ದಿನ ದಿನ ಆರ್ತಾ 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 ಇದಾಗ್ತವೆ. ಪಾರಿವಾಳ ಆರಿಸಿದ ಮೇಲೆ ಅಬ್ಸರ್ವ್ ಮಾಡ್ತಾಯಿರ್ರಿ, ಪಾರಿವಾಳ ಎಲ್ಲೋಯ್ತು, ಎಲ್ಲಿ ಕುತ್ಕೊಂತು, ಏನಾರು ಹಿಡ್ಕೊಂಡು ಹೋಯ್ತಾ, ಶಿಖರ ಬೈರಿಗಳೆಲ್ಲ ಇರ್ತವೆ, ಅವೆಲ್ಲ ನೋಡಬೇಕಾಗುತ್ತೆ. ನೀವು ಆಕಾಶದಲ್ಲಿ ಆ ಪಾರಿವಾಳನ ಆರಿಸಿದ ಮೇಲೆ ನೀವು ನೋಡಿಲ್ಲ ಅಂದರೆ ಅಲ್ಲಿ ಏನಾದ್ರು ಅನಾಹುತ ಆದರೆ ನೀವು ಅನ್ಕೊಂತೀರ ಎಲ್ಲ ಕಳೆದೋಗಿದೆ, ಯಾರ ಹತ್ರನೂ ಇಳಿದಿದೆ ಅಂತ. ನೀವು ಹೊಸ್ದಾಗಿ ಸಾಕ್ತಿರೋದ್ರಿಂದ, ಪಾರಿವಾಳನೂ ಹೊಸ್ತ ಹೊಸದಾಗಿರೋದ್ರಿಂದ ಆಲ್ಮೋಸ್ಟ್ ನಿಮ್ಮ ಸುತ್ತಮುತ್ತ ಒಂದು ಇನ್ನೂರು ಮುನ್ನೂರು ನಾನ್ನೂರು ಮೀಟ್ರ್ ದೂರದಲ್ಲಿ ಹೋಗಿ ಯಾರ ಹತ್ರನಾದ್ರು ಇಳಿಯುವಂಥ ಚಾನ್ಸಸ್ ಇರುತ್ತೆ, ಯಾರಿಗಾರು ಸಿಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಕ್ಕಪಕ್ಕದವ್ರ ಹತ್ರನೂ ವಿಶ್ವಾಸದಿಂದ ಚೆನ್ನಾಗಿರ್ರಿ. ಯಾಕೆಂದರೆ ನಿಮ್ಮ ಪಾರಿವಾಳ ಹಣ ಈ ಥರ ಸಾಕ್ತಾಯಿದ್ದೀನಿ ಹೊಸ್ದಾಗೆ, ಬೈ ಮಿಸ್ಸಾಗಿ ಬಂದರೆ ನಮಗೆ ವಾಪಸ್ ಕೊಡ್ರಿ, ಈ ಥರ ಪಾರಿವಾಳಗಳಿದ್ದಾವೆ ಅಂತ ನೀವೆಲ್ಲ ಅವ್ರ ಹತ್ರ ಚೆನ್ನಾಗಿ ಕ್ಲೋಸ್ ಆಗಿದ್ದರೆ ನಿಮಗೆ ಕೊಡೋಂಥ ಚಾನ್ಸಸ್ ಇರ್ತಾರೆ. ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟು ಎಷ್ಟೇ ಕ್ಲೋಸ್ ಆಗಿದ್ರು ನಿನಗೆ ದಬಾಕೋದಂತೂ ಫಿಕ್ಸು. ಯಾಕೆಂದರೆ ಪಾರಿವಾಳನೇ ಹಂಗೆ, ಯಾರಿಗೆ ಇಷ್ಟ ಆದ್ರೂ ಕೊಡಲ್ಲ. ಕೆಲವೊಬ್ಬರು ಅದರಲ್ಲೂ ಒಳ್ಳೆಯವ್ರು ಇರ್ತಾರೆ, ಕೊಡೋವಂಥವ್ರು ಕೊಡ್ತಾರೆ, ಇನ್ನು ಆಲ್ಮೋಸ್ಟ್ ಇನ್ನು ಮಿಕ್ಕಿ ಜನ ಕೊಡಲ್ಲ. ಹೀಗೆ ಮಾಡಿಕೊಂಡು ನೀವು ಸಾಕ್ತಾ ಹೋಗ್ಬೇಕಾಗುತ್ತೆ. ಯಾರದೇ ಒಂದು ಹೊಸ್ದಾಗಿ ಸಾಕ್ತಿರೋದ್ರಿಂದ ನಿಮಗೆ ಮೋಸ ಮಾಡೋವಂಥವ್ರು ಜಾಸ್ತಿ ಇರ್ತಾರೆ. ಈ ಆನ್ಲೈನ್ ಒಳಗಡೆ ಈ ಎಲ್ಲರೂ ಒಂದು ಕಡೆ ಹೋಗಿ ನೀವು ದುಡ್ಡು ಹಾಕಿ ತಂದರೆ ದುಡ್ಡು ಹಾಕ್ಸ್ಕೊಂಡ್ಮೇಲೆ ಕಳಿಸ್ದೇ ಇರೋವಂಥ ಚಾನ್ಸಸ್ಸು ತುಂಬ ಇರ್ತವೆ. ನನಗೂ ಅದೇ ಥರ ತುಂಬ ಜನ ಕಂಪ್ಲೇಂಟ್ ಹೇಳಿದ್ದಾರೆ, ನಾವು ನೋಡಿದ್ದೀವಿ ಮೋಸ ಮಾಡಿರೋರನ್ನ, ಯಾರು ಮಾಡಿದಾರೋ ಅನ್ನೋದು ಗೊತ್ತಿತ್ತು, ಬಟ್ಟು ಏನೂ ಮಾಡೋಕ್ಕೆ ಬರಲ್ಲ ಅಂಥವ್ರಿಂದ. ಹಾಗಾಗಿ ನೀವು ಹಿಂಗೆ ನಿಮ್ಮ ಸುತ್ತಮುತ್ತನೇ ಫಸ್ಟು ಪಾರಿವಾಳಗಳ್ನ ತಗೊಳೋದು ಕಲೀರಿ. ಅದಾದಮೇಲೆ ಹೊರಗಡೆ ನಿಮಗೆ ವಿಶ್ವಾಸ ಇದ್ದರೆ ನೀವು ಸೈಬರ್ ಕಂಪ್ಲೇಂಟ್ ಮಾಡಿಕೊಂಡು ಪೊಲೀಸ್ನ ನಾನು ಎದುರಿಸಿ ನಾನು ಅವ್ರ ತಗ ದುಡ್ಡು ನಾನು ಹಾಕಿರೋದನ್ನ ಕಿತ್ಕೊತೀನಿ ಅನ್ನೋಷ್ಟು ನಿಮ್ಮ ಹತ್ರ ಧೈರ್ಯ ಇದ್ದು ನಾಲೆಡ್ಜ್ ಇದ್ದರೆ ಹೊರಗಡೆ ಕೈ ಹಾಕ್ರಿ. ಇಲ್ಲ ಅಂದರೆ ನಿಮ್ಮ ಸುತ್ತಮುತ್ತ ಇರೋರ ಹತ್ರನೇ ತಗೊಂಬಂದು ಸಾಕ್ರಿ. ಈಗ ಹೊಸ್ದಾಗಿ ಸಾಕ್ತಿರೋದ್ರಿಂದ ನೀವು ಮಾಡೋ ತಪ್ಪೇನು ಅಂದರೆ, ಕಂಡಿದ್ದೆಲ್ಲ ಇಷ್ಟ ಆಗುತ್ತೆ, ನೋಡಿದ್ದೆಲ್ಲ ಇಷ್ಟ ಆಗುತ್ತೆ. ಒಂದು ಎರಡು ಮೂರು ನೋಡಿರಿ, ಹೊಸ್ದಾಗಿ ಸಾಕು ಆರು ತಿಂಗಳಾಗಿರಲ್ಲ, ಅರವತ್ತು ಎಪ್ಪತ್ತು ಪಾರಿವಾಳ ಮಾಡ್ಕೊಂಡಿರ್ತಾರೆ. ಸುಮ್ಮನೆ ದುಡ್ಡು ಮನೆಗೆಲ್ಲ ಎತ್ಕೊತಿರೋದೆ, ತಗೊಂಬರ್ತಾ ಇರೋದೆ. ಇಲ್ಲ ನೀವು ದುಡಿತಿರೋ ದುಡ್ಡನ್ನೇ ಇನ್ವೆಸ್ಟ್ಮೆಂಟ್ ಮಾಡ್ತಿರೋದೆ. ನಿಮಗೆ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟೇ ಮಾಡ್ಬೇಕು ಬ್ರದರ್. ಪಾರಿವಾಳಕ್ಕೆ ದುಡ್ಡು ಹಾಕೋಕ್ಕೆ ಅಂತ ನಿಂತರೆ ನಿನಗೆ ಗೊತ್ತಾಗಲ್ಲ ಎಷ್ಟು ದುಡ್ಡು ಹೋಯ್ತು, ಎಷ್ಟು ಖರ್ಚಾಯಿತು ಅಂತೇಳಿ. ಹಾಗಾಗಿ ನೋಡಿಕೊಂಡು ಲಿಮಿಟ್ ಮಾಡಿಕೊಂಡು ಸಾಕ್ರಿ. ನನ್ನ ಪ್ರಕಾರ ಒಂದು ಹೊಸ್ದಾಗಿ ಸಾಕ್ತಿರೋ ಒಬ್ಬ ಮನುಷ್ಯನಿಗೆ ಒಂದು ಹದಿನೈದರ ಒಳಗಡೆ ಇದ್ದರೆ ಸಾಕು, ಒಂದು ವರ್ಷ ಎರಡು ವರ್ಷದವರೆಗೂ. ಅದ್ರ ಮೇಲೆ ಮಾಡ್ಕೋಬಾರ್ದು. ಆಮೇಲೆ ನಿಮಗೆ ಒಳ್ಳೆ ಪಾರಿವಾಳ ಯಾವುದು, ಗಿರೆಬಾಜ್ ಯಾವುದು, ಗಿರೆಬಾಜಲ್ಲಿ ಪಲ್ಟಿ ಹೊಡೆಯೋದು ಯಾವುದು, ನಾವು ಹೆಂಗೆ ಟೂರ್ನಿಮೆಂಟಿಗೆ ಬಿಡಬೇಕು, ಹೆಂಗೆ ಸಾಕಬೇಕು ಅನ್ನೋದು ನಿಮಗೆ ಹೋಗ್ತಾ ಹೋಗ್ತಾ ನಾಲೆಡ್ಜ್ ಬರುತ್ತೆ.
ಇಷ್ಟೆಲ್ಲ ಇರ್ತವೆ ಪ್ರೊಸೆಸ್ಸು, ಅವೆಲ್ಲ ನೋಡ್ಕೋಬೇಕಾಗುತ್ತೆ. ಇದು ನಾನು ಒಂದೆರಡು ದಿನದವರೆಗೂ ನಿಮಗೆ ಬೇಸಿಕ್ ಥರ ಇದೇ ಥರನೇ ನಾನು ನಿಮಗೆ ನಾಲೆಡ್ಜ್ ಕೊಡ್ತಾ ಹೋಗ್ತೀನಿ. ಅದಾದಮೇಲೆ ನಾನು ಏನು ಹೇಳೋದಂದರೆ, ಒಂದು ಟಾಪಿಕ್ ಅಂತ ತಗೊಂಡ್ರೆ ಅದೇ ಟಾಪಿಕ್ ಮಾತಾಡ್ತೀನಿ ನಾನು. ನಾನು ಫ್ರೀ ಆದರೆ ಮಾತ್ರ ಮಾಡೋಕ್ಕಾಗುತ್ತೆ, ಯಾಕೆಂದರೆ ನಮ್ಮದು ಕೂಡ ಕೆಲಸ ಇರ್ತವೆ, ನಾವು ಕೂಡ ಬಿಸ್ನೆಸ್ ಮಾಡ್ತಾ ಇರೋರು. ಹಾಗಾಗಿ ಆ ಟೈಮಲ್ಲಿ ಯಾವಾಗ ಫ್ರೀ ಇರ್ತೀವಿ ಆ ಟೈಮಲ್ಲಿ ಮಾಡ್ತಾ ಹೋಗ್ತೀನಿ. ಯಾಕೆಂದರೆ ಒಂದು ಎರಡು ದಿನದವರೆಗೂ ನಾನು ನಿಮಗೆ ಇದೇ ಥರ ಬೇಸಿಕ್ ನಾಲೆಡ್ಜನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೆ ಬೇಜಾರು ಅನಿಸ್ಬೋದು, ಇಲ್ಲ ಖುಷಿ ಅನಿಸ್ಬೋದು ನನ್ನ ಮಾತಿಂದ, ಬಟ್ ಅವನ್ನೆಲ್ಲ ಅರ್ಥ ಮಾಡ್ಕೊಳ್ರಿ. ಏನು ಹೇಳ್ಬೋದು ನಾವು ನಾಳೆ ದಿನ ಅಂದರೆ, ಗಂಡುಗಳಲ್ಲಿ ಏನು ಸ್ಪೆಷಲ್ಲು, ಗಂಡುಗಳಿಗೆ ಹೆಣ್ಣುಗಳ್ನ ಯಾವ ರೀತಿ ನಾವು ಜೊತೆ ಮಾಡ್ಬೋದು, ಗಂಡಂದರೆ ಯಾವ ಥರ ಇರ್ತವೆ, ಹೆಣ್ಣು ಪಾರಿವಾಳಗಳು ಅಂದರೆ ಯಾವ ಥರ ಇರ್ತವೆ, ನಾವು ಅವನ್ನ ಯಾವ ರೀತಿ ಕಂಡುಹಿಡಿಯೋದು, ಏನು ಸಿಂಟಮ್ಸಿಂದ ನಾವು ಅವನ್ನ ಕಂಡುಹಿಡಿಬೋದು ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಈ ಹೊಸ್ತ ಸಾಕ್ತಿರೋರಿಗೆ ನಿಜ ಪಾಪ ಅವು ಯಾವ ಗೊತ್ತಾಗ್ದೇ ಎಷ್ಟು ತೊಂದರೆ ಅನುಭವಿಸ್ತಾರೆ ಅಂದರೆ, ನಾವಂತೂ ತುಂಬ ನೋಡಿ ನಾವು ಆ ಫೀಲ್ಡಿಂದ ಬಂದಿರೋದ್ರಿಂದ ನಮಗೂ ಗೊತ್ತಾಗುತ್ತೆ ಅವ್ರ ಫೀಲಿಂಗ್ಸ್ಗಳು. ಈಗ ನಮಗೆ ಎಷ್ಟು ಜನ ಫೋನ್ ಮಾಡಿ ಏನೇನೋ ಕೇಳ್ತಾ ಇರ್ತಾರೆ. ನಾನು ಅದನ್ನು ಇನ್ಸ್ಟಾಗ್ರಾಮಾಗ ಹಾಕಿದಾಗ ನಿಮಗೆ ಕಾಮಿಡಿ ಅನಿಸಿರ್ಬೋದು, ಬಟ್ ಕಾಮಿಡಿ ಕಾಮಿಡಿ ಥರನೇ ತಗೊಳ್ರಿ. ಯಾಕೆಂದರೆ ಅದಾದಮೇಲೆ ನಾನು ಅವ್ರ ಹತ್ರ ಅಷ್ಟು ಕಾಮಿಡಿಯಾಗಿ ಮಾತಾಡಿದರು, ಕೆಲವೊಂದು ಸರಿ ಅದಾದಮೇಲೆ ನಾನು ಅವ್ರಿಗೆ ಕ್ಲಾರಿಟಿಯಾಗಿ ಹೇಳಿರ್ತೀನಿ. ಜಸ್ಟ್ ಒಂದು ಅದರ ಒಂದು ಖುಷಿ ಇರಲಿ ಅನ್ನೋದಕ್ಕೋಸ್ಕರನೇ ನಾನು ಆ ರೆಕಾರ್ಡ್ ಮಾಡಿಕೊಂಡು ಇನ್ಸ್ಟಾಗ್ರಾಮಿಗೆ ಬಿಟ್ಟಿರ್ತೀನಿ, ಯಾರ ಮನಸ್ಸಿಗೂ ನೋವು ಮಾಡಬೇಕು ಅನ್ನೋದು. ಬಟ್ ಯಾರ ಹತ್ರ ಮಾತಾಡಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು, ಅವ್ರ ನಂಬರ್ ಆಗಲಿ, ನಾನು ಇಂಥ ಹುಡುಗಂತಾಗೆ ಮಾತಾಡಿದೆ ಅನ್ನೋದಾಗಲಿ. ಯಾಕೆಂದರೆ ಅದು ನಾಳೆ ದಿನ ಅವನಿಗೆ ಎಫೆಕ್ಟ್ ಆಗುತ್ತೆ. ಕಾಮಿಡಿಯಾಗಿ ಮಾಡೋರು ಜಾಸ್ತಿ ಆಗ್ತಾರೆ, ನೀನೇ ಅನ್ನೋರು ಅವನಿಗೆ ಅಗ್ಲಲ್ಲ, ಅವನಿಗೆ ತಮಾಷೆ ಮಾಡೋರು ಜಾಸ್ತಿ ಆಗ್ತಾರೆ, ಅವನಿಗೆ ಬೇಜಾರಾಗ್ಬೋದು ಅವೆಲ್ಲ. ಹಾಗಾಗಿ ಅದನ್ನು ನಾವು ಮುಚ್ಚಿಟ್ಟಿರ್ತೀವಿ ಯಾರ ಹತ್ರ ಮಾತಾಡಿರ್ತೀನಿ ಅನ್ನೋದು. ಸರಿ ಫ್ರೆಂಡ್ಸ್, ನೆಕ್ಸ್ಟು ನಾನು ಯಾವಾಗ ಫ್ರೀ ಆಗ್ತೀನಿ ಯಾವ್ದಾರು ಒಂದು ಟಾಪಿಕ್ ಬಗ್ಗೆ ನಿಮ್ಮ ಹತ್ರ ಹೇಳ್ತಾ ಬರ್ತೀನಿ. Thank you.